Belagavi ಜಿಲ್ಲೆಯ ಧಾಮಣೆ ಗ್ರಾಮದಲ್ಲಿಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು. ಕೃಷಿ ವಿಜ್ಞಾನಿಗಳು ಸುಧಾರಿತ ಕೃಷಿ ಪದ್ಧತಿ ಸೇರಿ ಹಲವು ವಿಷಯಗಳ ಕುರಿತು ರೈತರೊಂದಿಗೆ ಸಂವಾದ ನಡೆಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ರೈತ ಮಹಿಳೆ ಶೀಲಾ ಹನುಮಗೊಂಡರವರು, ನಿರ್ವಹಣಾ ವಿಧಾನ ಸರಿಯಾಗಿ ಮಾಡದ ಕಾರಣ ಪರಂಗಿ ಬೆಳೆ ನಾಶವಾಗುತ್ತಿತ್ತು. ಇದೀಗ ಕೃಷಿ ವಿಜ್ಞಾನಿಗಳು ಪರಂಗಿ ಬೆಳೆಯ ನಿರ್ವಹಣೆ, ರೋಗ ನಿಯಂತ್ರಣ, ಔಷಧೋಪಚಾರದ ಬಗ್ಗೆ ಅರಿವು ಮೂಡಿಸಿರುವುದರಿಂದ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಲಾಭ ಕಾಣುವ ವಿಶ್ವಾಸ ತರಿಸಿದೆ. ಇಂತಹ ಕಾರ್ಯಕ್ರಮಗಳು ಗ್ರಾಮ ಮಟ್ಟದಲ್ಲಿ ನಡೆದಾಗ ರೈತರಿಗೆ ಹೆಚ್ಚಿನ ಉಪಯೋಗವಾಗಲಿದೆ ಎಂದು ಅಭಿಪ್ರಾಯಪಟ್ಟರು. ಅಲ್ಲದೆ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆಯೂ ಕೂಡ ಅರಿವು ಮೂಡಿಸುತ್ತಿರುವುದು ಪ್ರಯೋಜನಕಾರಿ ಎಂದರು. ಮತ್ತೋರ್ವ ರೈತ ಮಾತನಾಡುತ್ತಾ, ಸೋಯಾಬೀನ್ ಬೆಳೆಗಳ ಬೀಜೋಪಚಾರ, ಉತ್ತಮ ಇಳುವರಿ ಹೊಂದುವ ಕೃಷಿ ವಿಧಾನಗಳ ಬಗ್ಗೆ ತಿಳಿಸಿ ಹೇಳಿದ್ದು ಆರ್ಥಿಕವಾಗಿ ಲಾಭ ಪಡೆಯಲು ನೆರವಾಗಲಿದೆ ಎಂದರು.
ಅಂತಂದ್ರೆ ಈ ಮುಂಗಾರು ಬೆಳೆಗಳಲ್ಲಿ ಏನ್ ಬರ್ತಾವಲ್ಲ ರೈತರಿಗೆ
ಭಟ್ ಸರ್ ಅಂತ ನಿಮ್ಗೆ ಯಾವಾಗಲೂ ಪರಿಚಯದ ಪರಿಚಯ.
ಪೂರ್ವ ಮುಂಗಾರು ಅಭಿಯಾನ ಅಂತಾನು ಹೇಳ್ಬೋದು. ಸುಮಾರು ಸೊ ಇಲ್ಲಿ ಬರ್ತಕ್ಕಂಥದ್ದೊಂದು.
ಯೂರಿಯಾ ಚೀಲ ಇದ್ದಂಗೆ. ಸೊ ಅದಕ್ಕಾಗಿ ಸರ್ ಇನ್ನೊಂದಂದ್ರು ಸೋಯಾಬೀನಲ್ಲಿ ಈಗ ಭತ್ತ ಏನು ನಾವು ಎರಡು.
ಸಲಾನು ಬಂದು ಸೋಯಾಬೀನು ಭತ್ತದ ಬೆಳೆಗೆ ಔಷಧೋಪಚಾರದ ಬಗ್ಗೆ ನಮ್ಮ ಗ್ರಾಮದಲ್ಲಿ ಸರ್ ಬಂದು ಒಂದು ಒಳ್ಳೆ ಮಾಹಿತಿ ಕೊಟ್ಟು ಎಲ್ಲವನ್ನು ಚೆನ್ನಾಗಿ ತಿಳಿಸಿದ್ದಾರೆ. ಇದರಿಂದ ನಮ್ಮ ಮಹಿಳೆಯರ ರೈತ ಮಹಿಳೆಯರಿಗೆ ಆಗ್ಲಿ ರೈತರಿಗೆ ಆಗ್ಲಿ ಒಂದು ಒಳ್ಳೆ ಉಪಯೋಗ ಆಗ್ತಾ ಇದೆ. ಇದೇ ರೀತಿ ಕಾರ್ಯಕ್ರಮಗಳು ನಡೀತಾ ಇರಬೇಕು. ಸರ್ಕಾರದಿಂದ ಬರ್ತಕ್ಕಂತ ಎಲ್ಲಾ ಸೌಲಭ್ಯಗಳ ಬಗ್ಗೆ ಹೆಚ್ಚ ಹೆಚ್ಚಾಗಿ ಗ್ರಾಮಗಳಲ್ಲಿ ಹಳ್ಳಿಗಳಲ್ಲಿ ಗೊತ್ತಾಗಂಗಿಲ್ಲ. ಅಂದ್ರೆ ಜನ ಆ, ಅಷ್ಟೊಂದು ಆತ್ರ ಕಡೆ ಲಕ್ಷ ಕೊಡ್ತಾ ಇರಂಗಿಲ್ಲ. ಎಲ್ಲರೂ ಹೊಲದ ಕಡೆ ಕೆಲಸದ ಕಡೆ ಹತ್ತಿರ್ತಾರೆ. ಈ ರೀತಿ ಕಾರ್ಯಕ್ರಮಗಳ ಮೂಲಕ ಸರ್ಕಾರಿ ಸೌಲಭ್ಯಗಳನ್ನು ತಿಳಿಸಿದ್ರೆ ಅದು ಎಲ್ಲಾ ರೈತರಿಗೆ ಒಂದು ಉಪಯೋಗ ಆಗುತ್ತೆ, ಸದುಪಯೋಗ ಮಾಡ್ಕೊಳ್ಳಿಕ್ಕೆ ಒಳ್ಳೇದಾಗುತ್ತೆ, ಒಳ್ಳೆ ಇಳುವರಿ ಪಡಿಬಹುದು. ಆ ಒಂದು ಒಳ್ಳೆ ರೀತಿಯ ಕಾರ್ಯಕ್ರಮ.
ಧಾಮಣೆ ಗ್ರಾಮ, ಇಲ್ಲಿ ರೈತರಾದ ಫಾರ್ಮರ್ಸ್ ನಾವೇ. ಇಲ್ಲಿ G V Vishwanath K V K ಅವರು ನಮಗೆ ಮಾಹಿತಿಯನ್ನು ತರಬೇತಿ ಕೊಟ್ಟಿದ್ದಾರೆ. ಆ, ಸಂಕಲ್ಪ ಅಭಿಯಾನ ಅಂತ ಹೇಳಿ ಕೃಷಿ ಹಾಗೂ ನಮ್ಮ ರಾಜಶೇಖರ್ ಭಟ್ ಅವರು ಇಲ್ಲಿ ಧಾಮಣೆ ಗ್ರಾಮಸ್ಥ ಫಾರ್ಮರ್ಸ್ ರೈತರು ಎಲ್ಲ ನಮ್ಮ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಸೋಯಾಬೀನು ಭತ್ತ ಬಗ್ಗೆ ಮಾಹಿತಿಯನ್ನು ಬೀಜೋಪಚಾರವನ್ನು ಮಾಡಿದ್ದಾರೆ. ಇದಕ್ಕೆ ನಾವು ಎಲ್ಲರೂ ರೈತರು ಎಲ್ಲರ ಚಲೋ ಉಪಯೋಗ ಇಳುವರಿಯನ್ನು ಹೆಚ್ಚಿಗೆ ತಗೊಂಡಿದ್ದಾರೆ.